ಒಳ್ಳೆ ಹೆವಿ ಸೈಜ್ ಬೀಡ್ ಸರ್ ಇದು.
ಹಾಂ ಹೌದು, ಮುಂದೆ ಹೋಗಿದ್ರು ಹಂಗೆ. ಫಸ್ಟ್ ಲ್ಯಾಕ್ಟೇಷನ್ ಬಿಡ. ಸರ್ ನಮಸ್ತೆ.
ಸರ್ ನಮಸ್ತೆ ಹೇಳಿ.
ಅಂದಹಾಗೆ ಮತ್ತೊಮ್ಮೆ ನಿಮ್ಮ ಜೊತೆ ನಾನು ಬಂದಿದ್ದೀನಿ, ಹಸುಗಳು ಬಂದಿದ್ದಾವೆ ಅಂತ ಕೇಳ್ಪಟ್ಟೆ, ಹಾಗಾಗಿ ಮುಂಜಾನೆ ಓಡ್ ಬಂದಿದ್ದೀನಿ ಬೆಳಗ್ಗೆನೆ. ಅಂದಾಗ ನಮಗೊಂದು ಸಣ್ಣ ಪರಿಚಯ ಆಗೋದ್ರಿಂದ ಆರಂಭ ಮಾಡಿಬಿಡೋಣ. ನಿಮ್ಮ ಸ್ವಲ್ಪ ಹಾಗೆ ಹೆಸರು ಡೀಟೇಲ್ಗಳನ್ನು ಕೊಡ್ತಾವೆ.
ನಾನು ಮನ್ಸೂರ್ಲೆ ಅಂತೇಳಿ, ತ್ಯಾವಣಿಗೆ ಗ್ರಾಮದವನು, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್.
ಹಾಂ ಹ್ಞೂ ಹಾಂ.
ಜಾತಿಯ ಹಸುಗಳಿದಾವೆ.
ಎಷ್ಟು ಜಾತಿ, ಎಷ್ಟು ಜಾತಿ ಹಸುಗಳು ಸರ್?
HF ಒಂದು 3ರಿಂದ 4 ಜಾತಿಯ ಹಸುಗಳು ಇದಾವೆ ಸರ್ ಈಗ ಸದ್ಯಕ್ಕೆ.
ಹಸುಗಳಿದ್ದಾವೆ. ಹಾಂ ಹಾಂ ಹಾಂ.
ನಿಮಗೆ ಬೇಕಾದಲ್ಲಿ ನಿಮ್ಗೆ ಯಾವ ಬ್ರೀಡ್ ಬೇಕೋ ಆ ಬ್ರೀಡ್ ತಂದು ಕೊಡ್ತೀನಿ ಸರ್.
ತಂದು ಕೊಡ್ತಾ ಇದ್ದೀರಿ,
50,000ದಿಂದ ಹಿಡಿದು 70-80 ಸಾವಿರ ಮಟ್ಟ ಸಿಗುತ್ತೆ ಸರ್ ನಮ್ಮಲ್ಲಿ.
ಸಿಗುತ್ತೆ.
ಹ್ಞೂ ಸರ್, ರೈತರ ಪಕ್ಕ ರೈತರ ದನ ತಂದು ಕೊಡ್ತೀವಿ.
ಹಾಂ ಹಾಂ,
ನಿಮಗೆ ಎಂಥ ಎಷ್ಟು ಎಷ್ಟು ಹಾಲು ಕೊಡೋ ಬೇಕಂದರೆ ಅಂತ ಅಷ್ಟು ಹಾಲಿನೂ ತಂದು ಕೊಡ್ತೀವಿ ಸರ್.
ತಂದು ಕೊಡ್ತೀರಿ.
ಹಾಂ
ಓಕೆ ಸರ್, ಒಂದೊಂದಾಗಿ ಹಸುಗಳು ನೋಡ್ಕೊತ ಹೋಗ್ಬಿಡೋಣ.
ಸರಿ, ಆಯ್ತು ಬನ್ನಿ ಸರ್. ಇದು ಎರಡಲ್ಲು.
ಎರಡಲ್ಲಿ ಬೀಡು ಯಾವ್ದು ಬರುತ್ತೆ ಸರ್ ಜಾತಿ?
ಎರಡಲ್ಲು. ಇದು ಜರ್ಮನ್ ಬೀಡು.
ಜರ್ಮನ್ ತಳಿ, ಎರಡಲ್ಲಿ ಪಡ್ಡೆ.
ಹಾಂ, ಎರಡಲ್ಲಲ್ಲಿದೆ.
ಹಾಂ ಹಾಂ, 3 ವರ್ಷದ ಕರ.
ಇನ್ನು 3.5 ವರ್ಷದ ಕರ. ಹಾಂ, ಇನ್ನೊಂದು 20 ದಿನ ಸರ್ ಪ್ರೆಗ್ನೆಂಟು.
ಹಾಂ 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 ಹಾಂ, ಸೂಪರ್. ಎಲ್ಲ ವೈಟ್ನೆಸ್ ಹಂಗೆ ಇದು ಪ್ಯೂರಿಟಿಯಲ್ಲಿ ಇದೆಯಲ್ಲ.
ಪ್ಯೂರ್ ಜರ್ಮನ್ ಬೀಡು ಸರ್ ಇದು. ಹಾಂ, ಪ್ಯೂರ್ ಜರ್ಮನ್ ಬೀಡ್ ಬರುತ್ತೆ.
ಓಕೆ, ನಿಧಾನ ನಿಧಾನ.
ಇನ್ನೊಂದು 20 ದಿವಸ ಟೈಮ್ ಇದೆ ಸರ್.
20 ಡೇಸು ಟೈಮ್ ಇರ್ತಕ್ಕಂಥ ಜರ್ಮನ್ ಬ್ರೀಡ್ ತೋರಿಸ್ತಾ ಇದ್ದಾರೆ ಮನ್ಸೂರ್ ಅವರು. ಹಾಗೆ ತರ್ ನೋಡ್ಕೊಳ್ಳಿ ಸರ್, ಜಾಸ್ತಿ ದೂರ ಹೋಗೋದು ಬೇಡ. ನೋಡ್ತಾ ಇದ್ದೀವಿ ಹಸು ಹೀಗಿದೆ ಅಂತೇಳಿ. ಮುಖ ತೋರಿಸ್ಬಿಡಿ, ನಿಮ್ಮ ಮುಖ ಜೊತೆಗೆ ಹಿಡ್ಕೊಳ್ರಿ ಅತ್ತ, ಅಷ್ಟುದ್ದ ಬೇಡ ಹಗ್ಗ.
ಇದು
ಹಾಂ ಹಂಗೆ ಏನೇನು ಎರಡು ಹಲ್ ಪಡ್ಡೆ, ಗುಡ್.
ನೋಡಿ ಸರ್, ಎರಡಲ್ಲಲ್ಲಿದೆ. ಹ್ಞೂ, ಎರಡಲ್ಲು.
ಹಾಂ
ಒಳ್ಳೆ ಸೈಜ್ ತೂಕ ಇರೋ ದನ. ಒಳ್ಳೆ ಬಿಡು ಸರ್ ಇದು, ಜರ್ಮನ್ ಬೀಡು.
ಬ್ರೀಡು. ಹಾಂ ಹಾಂ,
ಇದು
ಬಂದೋಡೆ ನೋಡ್ತಾ ಇದ್ರಿ, ಇದು ತ್ಯಾವಣಿಗೆ ಲೊಕೇಶನ್ನು. ನಮ್ಮ ಮನ್ಸೂರ್ ಅವ್ರ ಬಳಿ ಬಂದಿದ್ದೀನಿ. ಸುಮಾರು ಜನ ಕೇಳಿದ್ರಿ, ಅಣ್ಣ ಮನ್ಸೂರ್ ಹತ್ರ ಹೋಗಿ ವೀಡಿಯೋ ಮಾಡಿಲ್ಲ ಅಂತ. ಮಾಡಿದ್ದೀನರಪ್ಪ, ಇವತ್ತು ನೋಡ್ತಾ ಇದ್ದೀನಿ, ಮಾಹಿತಿ ತಿಳ್ಕೊತಾ ಇದ್ದೀನಿ. ಜರ್ಮನ್ ಬ್ರೀಡ್ ಎರಡು ಪಡ್ಡೆ, 20 ದಿವಸದ ಇನ್ನು ವೇಟ್ ಇದೆ.
ಟೈಮ್ ಇದೆ ಸರ್.
ತುಂಬು ಫಲ ಇರ್ತಕ್ಕಂಥ ತಳಿ ಇದು.
ಹ್ಞೂ,
ಬೆಲೆ ಯಾವ ಥರ ಹೋಗ್ತಾ ಇದೆ ಮನ್ಸೂರ್?
ಸರ್ ಇದಕ್ಕೆ 75 ಹೇಳ್ತೀನಿ, ಬಂದರೆ ಆಸುಪಾಸು ಬಂದರೆ ಹೆಚ್ಚು ಕಡಿಮೆ ಬಂದು ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಿ, ಮಾಡಿಕೊಡ್ಬೇಕಪ್ಪ, ದೂರದಿಂದ ಬರ್ತಾರೆ.
ಹೌದು ಸರ್, ನಿಮ್ಮ TB ಮುಖಾಂತರ ಬಂದರೆ ಹೆಚ್ಚು ಕಡಿಮೆ ಆಗ್ತದೆ.
ಹಾಂ, ಓಕೆ. ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಬಂದರೂ ಕೂಡ ಅವಕಾಶ ಇರುತ್ತೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಇದು ಮಾಡಿ.
ಹ್ಞೂ ಒಳ್ಳೆ ಬೀಡ್ ದನ ಸರ್ ಇದು, ಒಳ್ಳೆ ಜರ್ಮನ್ ಬೀಡು.
ಹಾಂ ಹಾಂ, ನೇರವಾಗಿ ಬಂದರೆ ಒಳ್ಳೇದಂತೀರ ಅವರು ಭೇಟಿ?
ಹ್ಞೂ ಸರ್, ಬರಲಿ ಸರ್.
ಕೆಲವರು ಫೋನ್ನಲ್ಲೇ ಎಲ್ಲ ವ್ಯವಹಾರ ಮಾಡ್ಕೊಡ್ತಾರೆ, ಅದಕ್ಕೆ ವ್ಯವಹಾರ.
ಆಗಲಿ, ಇಲ್ಲಿ ಡೈರೆಕ್ಟಾಗಿ ಬಂದು ಹಸ ನೋಡ್ಬೇಕು ಸರ್ ಅವು.
ಹೌದು,
ಅಲ್ಲೊಂದು ವ್ಯವಹಾರ ಇಲ್ಲೊಂದು ವ್ಯವಹಾರ ಆಗ್ಬಾರ್ದು ಸರ್ ಅದು.
ಆಗಬಾರ್ದು
ಹಾಂ, ನಾವೊಂದು ತೋರಿಸಿದ್ದೆ ಒಂದು ಕಳಿಸಿದ್ದೆ ಒಂದು ಆಗಬಾರ್ದು.
ಆಗಬಾರ್ದು.
ಇಲ್ಲಿ ಬರಲಿ, ನಮ್ಮ ಇಲ್ಲಿ ಹತ್ರ ಬಂದು ನೋಡ್ಕೊಳ್ಳಿ.
ಹಾಂ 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 ಹಾಂ,
ಅವ್ರು ಬೀಡು ಯಾವ ಸೆಲೆಕ್ಟ್ ಮಾಡ್ತಾರೋ ಅಂಥ ಬೀಡು ನಾವು ದನ ಕೊಡ್ತೀವಿ ಸರ್.
ಸರಿ. ಆನ್ಲೈನ್ ವ್ಯವಹಾರ ಬೇಡ, ಡೈರೆಕ್ಟ್ ನೇರವಾಗಿ ಬರಬೇಕು, ಪರಿಶೀಲಿಸ್ಕೋಬೇಕು, ಹಸು ಖರೀದಿ ಮಾಡಬೇಕು.
ಡೈರೆಕ್ಟಾಗಿ ಬರಲಿ ಸರ್. ಆಯ್ತು
ಚೆನ್ನಾಗಿದ್ರೆ ಮಾತ್ರ ಖರೀದಿ ನಿಮ್ಮದಾಗಿರುತ್ತೆ, ಜವಾಬ್ದಾರಿಯಿಂದ ಖರೀದಿ ಮಾಡ್ಬೋದು, ಅಂದರೆ ಆರಿಸ್ಬೋದು ಹಸುನ. ಆನ್ಲೈನ್ ವ್ಯವಹಾರಗಳನ್ನು ಇಟ್ಕೊಳ್ಬೇಡ್ರಿ.
ಸರ್. ಇನ್ನು ಎರಡು ಹಾಲು ಪಡ್ಡೆ ಇದು.
ಹಾಂ
ಇವೆಲ್ಲ 10 ಲೀಟ್ರಿಂದ 12 14 ಲೀಟ್ರ್ ಹಾಲು ಕರೆ ಮಟನು ಇವಾಗ್ತದೆ ಸರ್.
ಹಾಂ,
ಇನ್ನು ಫಸ್ಟ್ ಲ್ಯಾಕ್ಟೇಷನ್ ಇದು
ಅದೇ ಅದೇ ಅದೇ. ಓಕೆ ಮನ್ಸರ್, ನೋಡೋಣ. ಈ ಥರ ನನಗೂ ಬೇರೆ ಬೇರೆ ಹಸು ನೋಡೋಕ್ಕೆ ಆಸಕ್ತಿ ಹೊಂದಿದ್ದೀನಿ. ಚಕ ಚಕ್ ಚಕ ಚಕ್ ಹೋಗ್ಬಿಡೋಣ ನನಗೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋದಲ್ಲಿ ನಿಮಗೆ ಕ್ರಾಸ್ HF breed, pure ಬ್ರೀಡ್ಗಳನ್ನು ತೋರಿಸೋ ನಿಟ್ಟಿನಲ್ಲಿದ್ದೀನಿ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇನ್ನೊಂದು ಜರ್ಮನ್ ಇದೆ ಇಲ್ಲಿ, ಕೋಡ್ ಇರೋವಂಥದ್ದು. ಆಗಲೇ ನೋಡಿದ್ವಿ ಹೆಂಗ್ ಎನರ್ಜೆಟಿಕ್ ಆಗಿರೋಂಥ ಬ್ರೀಡ್, ಅದೇ ಥರ ಇನ್ನೊಂದು ಬ್ರೀಡು ನೋಡ್ತಾ ಇದ್ವಿ. ಮನ್ಸೂರ್ ಅವರು ಏನು ಹಿಡ್ಕೊಂಡಿದ್ದಾರೆ ತಳಿಯನ್ನು.
ಸರ್. ಇದು ಎರಡನೇ ಲ್ಯಾಕ್ಟೇಷನ್, Second lactation.
ಹಸುಗಳು. ಹಾಂ, second lactation breed. ಹಾಂ,
ಇದು ಆರಲ್ಲಲ್ಲಿದೆ.
6 ಹಲ್ಲಲ್ಲಿ ಇರತಕ್ಕಂಥ ಸೆಕೆಂಡ್ ಲ್ಯಾಕ್ಟೇಷನ್ ತಳಿ ಅಂತ ಹೇಳ್ತಿದ್ದಾರೆ.
ಇನ್ನೂ ಒಂದು 20 ದಿವಸ ಟೈಮ್ ಇದೆ ಸರ್. ಇದು ಒಂದು 20 ಒಂದು 20 ಇದೆ
ಎಷ್ಟಪ್ಪ? 20 ಡೇಸ್ ಹೇಳ್ತಿದ್ದಾರೆ. 20 ದಿವಸ ಇದೆ, ನೀವು ವೇಟ್ ಮಾಡಬೇಕು ಅಂತ. ಬರಲಿ ಬರಲಿ ಬರಲಿ.
ಸರ್. ಫಸ್ಟ್ ಲ್ಯಾಕ್ಟೇಷನ್ 8ರಿಂದ 10 ಲೀಟ್ರ್ ಹಾಲು ಕೊಟ್ಟಿದೆ. ಈ ಸಲ ಒಂದು 12 ಲೀಟ್ರ್ ಹಾಲು ಬರ್ಬೇಕು
ಹಾಂ ಹಾಂ, ಬರ್ಬೋದು. ಬಂಧುಗಳೇ, ನೇರತೆ ಇರಬೇಕು ವ್ಯಾಪಾರದಲ್ಲಿ. ನೀವು ಆನ್ಲೈನಲ್ಲಿ ವ್ಯವಹಾರ ಮಾಡ್ಕೊಳ್ತೀನಿ ಅಂದರೆ ಬೇಡ ಅಂತ ಅವರೇ ಹೇಳ್ತಿದ್ದಾರೆ. ದಯವಿಟ್ಟು ನೇರವಾಗಿ ಬರಬೇಕು, ಹಸು ನೋಡಬೇಕು, ಪರಿಶೀಲಿಸ್ಕೊಳ್ಬೇಕು. ಇವೆಲ್ಲವೂ ಕೂಡ ನಿಮ್ಮ ಜವಾಬ್ದಾರಿಯಲ್ಲಿ ನಡೀತಾ ಇರುತ್ತೆ. ಮನ್ಸೂರ್, ಬೆಲೆ ವಿಚಾರದಾಗ ಹೇಗಿದ್ದೀರಿ?
ಸರ್. ಇದಕ್ಕೆ 82 ಹೇಳ್ತೀನಿ, ಬಂದರೆ 75 ಆಸುಪಾಸು ಕೊಡ್ತೀನಿ ಹ್ಞೂ ಸರ್.
ಹಾಂ, ಕೊಡ್ತೀರಿ. ಹ್ಞೂ ಹ್ಞೂ ಆದಷ್ಟು ಒಂದು ಒಳ್ಳೆ ಬ್ರೀಡ್ ಅದು.
ಒಳ್ಳೆ ಜರ್ಮನ್ ಬೀಡ್ ಸರ್ ಇದು, ಒಳ್ಳೆ ಬೀಡ್ ದನ ಸರ್,
ಹ್ಞೂ, ಹೇಗಿದೆ?
ಒಳ್ಳೆ ಬೀಡ್ ಇರುವಂಥ ದನ.
ಹ್ಞೂ, ಓಕೆ ಬಾಸ್. ಅಣ್ಣ
ಹ್ಞೂ
ಒಂದು ನೋಡ್ತಾ ಇದ್ದ ಲೊಕೇಶನ್ ತ್ಯಾವಣಿಯಲ್ಲಿ ಚಾನಲ್ ಏರಿಯಾ. ಮನ್ಸೂರು ಅವ್ರ ಬ್ರದರ್ ಇದ್ದಾರೆ, ಮದಾರಿ ಅಂತೇಳಿ ಅಣ್ಣವರು. ಓಕೆ, ಒಂದು ಹಾಲ್ ಬ್ಲಾಕಲ್ಲಿದೆ, ಹೆವಿ ಗಾತ್ರದ ಹಸು. ಒಯ್ ಬರಪ್ಪ ಬರಪ್ಪ.
ಹೆವಿ ಬ್ರೀಡ್ ಇದೆ, ಆದಷ್ಟು ಹಾಲ್ ಬ್ಲಾಕಲ್ಲಿ ಜಾಸ್ತಿ ಇದೆ.
ಸರ್ ಹಾಲು ಬ್ಲಾಕ್
ಹೌದು, ಹಾಲ್ ಬ್ಲಾಕಲ್ಲಿ ಜಾಸ್ತಿ ಇದೆ. ನೋಡ್ತಾ ಇದ್ದಾರೆ. ಹೆವಿ ಬ್ಯಾರಲ್ ಇರುವಂಥದ್ದು, ಅಂದರೆ ಹೆವಿ ಗಾತ್ರ, ಗುಡಾಣ, ಹೊಟ್ಟೆ ಭಾಗ ಇರತಕ್ಕಂಥ ತಳಿ ಇದು. ಮನ್ಸೂರ್, ಎಷ್ಟನೇ ಸೂಲು, ಹಲ್ಲು ಏನು ಮಾಹಿತಿ?
ಸರ್, ಈಗ ಹಾಕಿ ಕರ ಹಾಕಿದ್ರೆ ಮೂರನೇ ಸರ್. ಒಂದು ಟೈಮಿಗೆ 12-14 ಲೀಟ್ರ್ ಹಾಲು ಐತೆ ಸರ್.
ಮೂರನೇದು.
ಇದು ಹಾಲು ಬ್ಲಾಕ್ ಸರ್ ಇದು.
ಹಾಲ್ ಬ್ಲಾಕಲ್ಲಿ ಬೋಡಿ ಇದೆ.
ಹ್ಞೂ, ಈ ಕಡೆಯಲ್ಲಿ ಹಾಲು ಇದೆ.
ಹ್ಞೂ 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 ಬಂದೊಳಗೆ ನೋಡ್ತಾ ಇದ್ದರೆ HF ಅಲ್ಲಿ ಹಾಲ್ ಬ್ಲಾಕಲ್ಲಿ ಬಿಲ್ಡಿರ್ತಕ್ಕಂಥ ತಳಿ. ಕರಿ ತೊಟ್ಟು, ಕರಿಗೊರ್ಸೆನೆ ನೋಟಿದೆ, ನಿಮಗೆ ಗೊತ್ತಾಗ್ತಾ ಇದೆ. ಹೆಂಗೆ ರೇಟ್ ವಿಚಾರದಲ್ಲಿ?
ಸರ್ ಇದಕ್ಕೆ 85 ಹೇಳ್ತೇನೆ.
85
ಹಾಂ, ಬಂದರೆ 75 ಆಸುಪಾಸು ಕೊಡ್ತೀನಿ ಸರ್.
75 ಆಸುಪಾಸು ಸಿಗ್ತದೆ ಅಂತ ಹೇಳ್ತಾರೆ.
ಹ್ಞೂ ಸರ್, ಹೆವಿ ತೂಕದ ದನ ಸರ್.
ಹತ್ತಿರ ಹಿಡ್ಕೊಳ್ಳಿ,
ಒಂದು ಸ್ವಲ್ಪ ಸುಧಾರಿಸ್ಕೋಬೇಕು ಸರ್.
ಆದಷ್ಟು ರೆಸ್ಟ್ ಆಗಿರ್ಬೇಕು, ಮತ್ತು ರೆಸ್ಟ್ ಆಗಿದರೆ ಒಳ್ಳೆಯದು ಅಂತೇಳಿ ಸ್ನೇಹಿತರೆ. ಇದು ಹಾಲ್ ಬ್ಲಾಕಲ್ಲಿ 70-75 ಆಸುಪಾಸು ಅಂತಾರಪ್ಪ ಅವರು. ನೀವು ಬಂದಾಗ ನೇರವಾಗಿ ಪರಿಶೀಲಿಸ್ಕೋಬೇಕು. ಅಣ್ಣವ್ರು ನೋಡ್ತಾಯಿದ್ರು ಅಂದಿದ್ದಾರೆ ಕೆಲವರು. ಹಾಗೆ ಪರಿಶೀಲನೆ ಒಳಪಡಿಸ್ಕೊಂಡು ತಗೋಬೇಕು. ಇಲ್ಲಿ ಯಾರೇ ಏನೇ ಇರಲಿ ನೇರ ಭೇಟಿ,
ಕಟ್ಬಾರ
ಪರಿಶೀಲನೆಗೆ ಯಾವತ್ತೂ ಇರ್ಬೇಕು. ಈ ಥರ ಪರಿಶೀಲಿಸ್ಕೋಬೇಕು ಮತ್ತೆ ಹಿಂಗಿದ್ದಾಗ ಅಂತ.
ಹಂಗೆ ಒಂದೇ ಪಟ್ಟಿ ಕೈ ಹಾಕಿದ್ರೆ ಆಗಲ್ಲ
ನೋಡಿ ಅಣ್ಣ ನೋಡ್ತೀವಿ,
ಸರ್. ನೋಡಿ, ಕಡ್ಡಿ ಮಲ್ಲಿ ತೋರ್ಸಿ ಸರ್. ನರ ನಾಡಿ ಮಾತ್ರ ಉದ್ದ. ಇನ್ನೊಂದು 20 ದಿವಸ ಫುಲ್ ಟೈಟ್ ಆಗಿದೆ ಸರ್.
ಅಣ್ಣರು 20 ಡೇಸ್ ಹೇಳ್ತಿದ್ದಾರೆ ಅವರು.
ಒಂದು 20 ದಿವಸ.
ಅಥವಾ ಜಾಸ್ತಿ ದೂರ ಹೋಯ್ತು ಅಂದ್ರೆ ಅದು ಒಳಗೆ ಆಗ್ಬೋದೇನಪ್ಪ ಅನ್ಸುತ್ತೆ ನನಗೆ. ಇಲ್ಲ. ಹಸುವಿನ ಗಾತ್ರ ನೋಡ್ತಾ ಇದ್ರಲ್ಲ, ಕಾಂಟ್ಯಾಕ್ಟ್ ಹೇಳ್ತಾರೆ ಅವರು.
ನೀನು ಎಲ್ಲರೂ ಬಿಡೋಣ ಮೇಕ್ ಮಾತ್ರ, ನೀನು ಎಲ್ಲರೂ ಬಿಡಿ ಈಗ
ಯಾವುದಪ್ಪ ಹೆವಿ ಇದೆ ಪಂಚ
ಸರ್. ಇದು ಈಗ ಹಾಕಿದ್ರೆ ಮೂರನೇ ಕರ ಸರ್. ಒಂದು ಟೈಮಿಗೆ 14 ಲೀಟ್ರ್ ಹಾಲು ಸರ್ ಇದು.
ಇದು? ಹಾಂ ಹಾಂ ಹಾಂ
ಈ ಕಡೆಯಲ್ಲಿ ಇದೆ ಸರ್.
ಕಡೆಯಲ್ಲ ಇತ್ತಿದು.
ಹ್ಞೂ ಸರ್,
ಬಂದು ನೋಡಿದ್ರೆ ಹಾಲ್ ಬ್ಲಾಕ್ ಬೋಡಿ HF ಅಲ್ಲಿ ನೋಡ್ತಾ ಇದೆ ಸರ್.
ಒಳ್ಳೆ ಹೆವಿ ಸೈಜ್
ಈಗ ರೇಟ್ ವಿಚಾರದಾಗ ಹೆಂಗೆ ಬರುತ್ತೆ ಇದು ಹಸು?
ಸರ್. ಇದಕ್ಕೆ 90 ಹೇಳ್ತೀವಿ, ಬಂದರೆ ಒಂದು 80 ಆಸುಪಾಸು ಕೊಡ್ತೀವಿ ಸರ್.
ಹಾಂ,
ಹಾಂ, ಒಳ್ಳೆ ಹೆವಿ ಬಿಡ್ತದೆ ದನ ಸರ್.
ಆಸುಪಾಸು ಆಗುತ್ತೆ ನಿಮಗೆ. ಹಾಂ,
ಒಂದು ಟೈಮಿಗೆ 12-14 ಲೀಟ್ರ್ ಹಾಲು ಕೊಟ್ಟಿರೋ ದನ ಸರ್ ಇದು.
ಬಾಕ್ಸು ಹಿಂಗಿದೆ.
ಹಾಂ,
ಓಕೆ, ಹಾಗೆ ಹಸುಗಳ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಇದ್ದೀವಿ ಬಂಧುಗಳೇ. ಇನ್ನೂ ಇದ್ದಾವೆ ಹಸು, ನೋಡೋಣ, ನೋಡ್ಕೊಂಡು ಮಾಹಿತಿ ಪಡಿತಾ ಹೋಗೋಣ. Okay sir. ಹೌದು.
ಒಳ್ಳೆ ಹೆವಿ ಸೈಜ್ ಬೀಡ್ ಸರ್ ಇದು.
ಹಾಂ,
ಒಂದು ಟೈಮಿಗೆ ಒಂದು 14 ಲೀಟ್ರ್ ಹಾಲು ಬರುವಂಥ ದನ ಸರ್. ನೋಡಿ, ತೊಟ್ಟು ತೊಡೆ ನರ ನಾಡಿ. ಒಂದು ಟೈಮಿಗೆ ಒಂದು 14 ಲೀಟ್ರ್ ಹಾಲು ಬರ್ತದೆ ಸರ್ ಇದು.
ಒಂದು 20 ದಿವಸ ವೇಟ್ ಮಾಡ್ಬೇಕಾ, ಇದು ಕಾಯ್ಬೇಕಾ?
ಒಂದು 10 ದಿನ ಟೈಮ್ ಇದೆ ಸರ್. ಒಂದು 10-12 ದಿವಸ ಟೈಮ್ ಇದೆ ಅಷ್ಟೇ.
ಓಕೆ.
ಒಂದು 10ರಿಂದ 12 ದಿವಸ ಟೈಮ್ ಇದೆ.
ಹ್ಞೂ ಹ್ಞೂ
ಒಳ್ಳೆ ಬೀಡ್ ದನ ಸರ್.
ಆಯ್ತಪ್ಪ, ನೆಕ್ಸ್ಟ್ ತೊಗೊಂಬಿಡೋಣ.
ನಮಗಿನ್ನೂ ಎದುರ್ತೈತೆ ಅದು
ಸರ್, ಇನ್ನೊಂದು ಜರ್ಮನ್ ಐತಿ ನಿಮ್ಮ ಹತ್ರ?
ಸರ್. ಇದು ಜರ್ಮನ್ ಮಿಕ್ಸ್, ಎಚ್ಎಫ್ನ ಮಿಕ್ಸ್ ಬಿಡು, ಸ್ವಲ್ಪ ಜರ್ಮನ್ ಮಿಕ್ಸ್ ಇದೆ ಸರ್.
ಹಾಂ ಹಾಂ ಹಾಂ
ಇದು ಈಗ ಎರಡಲ್ಲಲ್ಲಿದೆ ಸರ್. ಇದೇ ಫಸ್ಟ್ ಲಾಕ್ಟೇಷನ್ ಸರ್.
ಎರಡು ಹಲ್ಲಲ್ಲಿದೆ, ಫಸ್ಟ್ ಲ್ಯಾಕ್ಟೇಷನ್ನು. ವಾವ್, ರೆಡ್ ಮಿಕ್ಸ್ ಆಗ್ತಾ ಇದೆ ಜರ್ಮನ್ದಿಗೆ. ನೀವು ನೋಡ್ತಾ ಇದ್ರಿ ರೆಡ್ ಮಿಕ್ಸ್ ಆಗಿ. ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ರಿ ಸರ್, ನಿಂತ್ಕೊಳ್ರಿ, ಏನು ಅಡ್ಡಿಲ್ಲ. ಮುಂದೆ ಹೋಗಿ ಸರ್, ಮುಂದೆ ಹಂಗೆ. ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡ್ ಅಂತಾರೆ ಇದು ಕೂಡ. ಎರಡು ಹಲ್ಲು ಟೀತು,
ಕಡ್ಡಿ ಮಾಡತ್ತೆ
ಕಡ್ಡಿ ಮೇಲೆ ತೊಟ್ಟು.
ಕೊಡ್ತೀವಿ ಸರ್. 70 ಆಜು ಪಾಸ್ ಬಂದರೆ ಕೊಡ್ತೀವಿ.
70 ಆಚು ಬಾಜು ಸಿಗುತ್ತೆ ಅನ್ನುವ ಮಾತು ಅಂದಿದ್ದಾರೆ. ಆಯ್ಕೆ ಮಾಡಿರಿ.
ಒಳ್ಳೆ ಬ್ರೀಡ್, ಒಳ್ಳೆ
ತಳಿ ಮೊದಲ ಸೂಲಿನ ತಳಿಗಳು, 2-4 ಹಲ್ಲಿನ ತಳಿಗಳಲ್ಲಿ ಆಯ್ಕೆ ಒಳ್ಳೆಯದು ಅಂತ ನನ್ನ ಭಾವನೆ.
ಕಡ್ಡಿ ತೋರಿಸು.
ಕಡ್ಡಿ ತೊಟ್ಟಿನ ಮತ್ತು ಇವೆಲ್ಲವೂ ಕೂಡ ನೋಡೋ ಹಾಗೆ.
ಹ್ಞೂ, ಇವೆಲ್ಲ
ಓಕೆ ಬಾಸ್, ಆಗಬಹುದು. ಒಂದೊಳ್ಳೆ ಲೊಕೇಶನ್ ಸಖತ್ತಾಗಿದೆ ಅಲ್ಲ, ತೋಟದ ಮನೆ, ತೋಟದಲ್ಲಿ ಅಂತ ಒಂದು ವ್ಯೂ.
ಅಲ್ಲ 20 ದಿವಸ ಬ್ಯಾಕ್ ತಿಂಗಳ ಕಟ್ಗೆ ಅಲ್ಲಿ ಮೂಡ್ಗಾಳಿನೇ ಹೋಗಿರ್ತಲ್ಲ ಅಲ್ಲೇ. ಹಾಂ, ನೀನು ಈ ಹತ್ಗೆ ಇಲ್ಲ
ತಡೀರಿ ತಡೀರಿ. ಒಂದೊಳ್ಳೆ ಇನ್ನೊಂದು HFL black mix RL ಮಣ್ಕ ಅಂತಿದ್ದಾರೆ ಅವರು.
ಸರ್. ಇದು ಆರಲ್ಲಿ ಮಣಕ ಕರ ಹಾಕಿದೆ ಸರ್, ಎಣಗಾರ ಹಾಕಿದೆ.
ಬೋಡಿ ತಳಿ. ಹೆಣ್ಗರ ಹಾಕಿದ್ಯಾ?
ಹ್ಞೂ ಸರ್, ಹ್ಞೂ ಸರ್.
ಹಾಂ ಹಾಂ ಹಾಂ, ಹೆಣ್ಗರ ಹಾಕಿದೆ.
8 ಲೀಟ್ರ್ ಹಾಲಿದೆ ಸರ್ ಇದು.
ಓಕೆ, ಹೆಣ್ಗರ.
7-8 ಇದೆ. ಒಂದು ಸುಸ್ತಾಗ್ಬಿಟ್ಟೈತಣ್ಣ ಇದು.
ಮೊದಲೇ ನೋಡ್ತಾ ಇದ್ರಿ ಲ್ಯಾಕ್ಟೇಷನ್ ಬ್ರೀಡಲ್ಲಿ ಒಂದು 7 ಲೀಟ್ರ್ ಆಸುಪಾಸಿಗೆ ಹಾಲಿಗಿದೆ ಅಂಥೇಳಿ ಅಂದಿದ್ದಾರೆ.
ಒಳ್ಳೆ ಬೀಡ್ ಸರ್, ಎಷ್ಟು
ಹ್ಞೂ ಹ್ಞೂ ತಡಿ, ಹಾಲಿನ ನರ ತೊಗೊಳ್ತೀನಿ ಅಷ್ಟೇ. ರೇಟಿನ ವಿಚಾರದಾಗ ಏನು ಕೇಳ್ತೈತಪ್ಪ?
ಸರ್? ಇದಕ್ಕೆ 65 ಹೇಳ್ತೀನಿ, ಬಂದರೆ 60 ಆಸುಪಾಸು ಕೊಡ್ತೀನಿ ಸರ್.
ಹಾಂ ಹಾಂ, 60ರ ಆಸುಪಾಸು,
ಹ್ಞೂ ಸರ್, ಎಣಗಾರ ಇದೆ.
60ರ ಆಸುಪಾಸಲ್ಲಿರ್ತಕ್ಕಂಥ ಒಂದು ತಳಿ. 7 ಲೀಟ್ರ್ ಹಾಲು, 7-8 ಅಂತಾರೆ. ಆಗಲಿ, ನೀವು ಬಂದಾಗ ನೋಡಿ ನೇರವಾಗಿ. ಹೆಣ್ಗರ ಅಲ್ಲ?
ಇನ್ನು ಹ್ಞೂ ಎಣಗಾರ ಇನ್ನು ಆರಲ್ಲಲ್ಲಿದೆ ಸರ್ ಇದು.
ಹಾಂ, ಹೆಣ್ಗರ ಸೇಮ್ ಅದ್ರ ತಾಯಿ ಥರನೇ ಇದೆ. ಆಗಲೇ ನೋಡಿದೆ ಕರ ನಾನು, ಸೇಮ್ ಅದ್ರ ತಾಯಿ ಥರನೇ ಇದೆ. 6 ಹಲ್ಲು ಬೀಡು.
ಕರು ತೋರ್ಸು.
ಅದೇ ಅದೇ ನೋಡಿರಿ, ಕರು ಹಾಕಿದ್ರು ಕೂಡ ಸ್ಟ್ರೈಟಾಗಿ ತುಂಬ ಚಂದವಾಗಿದೆ.
ಹಾಂ, ಕರು ಭಾರಿ ಚಂದ ಇದೆ, ಕರು ನೋಡಿದ್ವಿ ಆಗಲೇ.
ಒಂದು ತಿಂಗಳು ಇಟ್ಕೊಂಡಿನಿ ನನ್ನ ಒಂದು 20 ದಿನ ಮೇಲೆ.
ಹಾಂ ಹಾಂ ಹಾಂ
ಅಲ್ಲ, ಚೆನ್ನಾಗಾಕತ್ತೆ ಹೋಗಿ ನಮ್ಮ ಮೇವಿಗೆ ನಮ್ಮ ನೀರಿಗೆ ವಾತಾವರಣಕ್ಕೆ ಸೆಟ್
ಹಾಂ ಸಟ್ಟಾಗ್ಬೇಕಣ್ಣ, ಸಟ್ಟಾಗ್ಬೇಕು.
ನೀನು ಹಂಗ ಫಸ್ಟ್ಗೇನೆ ಒಂದು ಹೊಂದ್ಕೋಬೇಕವು.
ಆಗುತ್ತೆ.
ಹಾಂ ಹಾಂ ಒಂದ್ಕೆ
ಈಯಕ್ಕೆ ಮುಂಚೆನೆ ಹೊಂದ್ಕೆ ಬಿಡ್ಬೇಕು ಅವನ್ನ. ಬಾ ಮುಗಾಲ ಕಟ್ಟಾಕ
ನಡೀರಿ ಹೋಗೋಣ.
ಯಾರೇ ಏನ್ ಗ್ಯಾರಂಟಿ ಹೇಳಿಲ್ಲಿ
ಇನ್ನು ಇಷ್ಟು
ಕೇಳ, ಎರಡು ಮಾತು ನಾ ಕೇಳೋಣ, ಅದ್ರಾಗೇನೈತಿ
ಕೊಡತ ಹೇಳ ಮರ.
60 ಕೊಡ್ತೀಯ?
ಅಣ್ಣ, ಕೇಳೋಣ, ಅದ್ರಾಗೇನೈತಿ.
60
10 ರೂಪಾಯಿ ಕೇಳಿ ಸಂತೋಷ, ಅದ್ರಾಗೇನಿಲ್ಲ.
ಅಯ್ಯ, ವ್ಯವಹಾರ ಅದು, ಅದ್ರಲ್ಲಿ
10 ರೂಪಾಯಿ.
ಹಾಂ ವ್ಯಾಪಾರ
ಏನಿತ್ತಣ್ಣ?
ಏ ವ್ಯಾಪಾರದಾಗ ಬೇಜಾರಾಗುತ್ತೆ.
ವ್ಯಾಪಾರದಾಗ ಯಾಕೆ ಬೇಜಾರಾಗಣ?
ನಾ ಹೇಳಿದೆ ಅಂದ್ರೆ ಇದು ಮಾಡ್ತಲ್ಲ ಇಂತಲ್ಲ.
ಈಗ ನಮಗೂ ನಿಮ್ಮವ್ರಿಗೂ ಅವ್ರೊಬ್ಳಿಗೆ ಬರ್ತಾರೆ, ನಾವು 40 ಹೇಳ್ತೀವಿ, ಅವ್ರು.
ಜರ್ಸಿ, ಎಸ್ ಜರ್ಸಿ ತಳಿ ಒಂದೊಂದು ಜರ್ಸಿ ಮಧ್ಯೆ ಇದೆ. ವಾ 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 ವಾ, ಇದ್ದು ಚಿನ್ನಾಟ. ಏ
ಸರ್. ಜರ್ಸಿ ಇದೆ ಎರಡನೇ ಸೂಲಿಗ, ಆರಲ್ಲಲ್ಲಿದೆ.
ಹೊಟ್ಟೆ ಆರಲ್ಲ ಎರಡನೇ ಸೂಲು ಜರ್ಸಿ.
ಹ್ಞೂ
ಹತ್ರ ಹಿಡ್ಕೊಳಪ್ಪ, ಇಷ್ಟು ಉದ್ದ ಹಗ್ಗ ಬೇಡ, ನೋಡಕ್ಕೆ ಅಸಹ್ಯ ಅದ.
ಇದೇ ಸರ್ ಎಷ್ಟು ಇದು
ಎರಡಲ್ಲಲ್ಲಿದೆ ಸರ್. ಇದು ಆರಲ್ಲು, ಎರಡನೇ ಕರು ಸರ್ ಈಗ.
ಹ್ಞೂ, ಆರಲ್ಲ ಏನಾಗಾರ ಚಿನ್ನಾಟ ಆಡ್ತತಲ್ಲ. ಪಂಚ್ ಫೇಸು ಸ್ಮಾಲೆಸ್ಟಾಗಿ ಕೂಡ, ಅಂದರೆ ಚಿಕ್ಕದಾಗಿ ಕೂಡಿರ್ತಕ್ಕಂಥದ್ದು, ಚಿನ್ನಾಟ ಆಡ್ತತ ತಳಿ ಇದು. ಹ್ಞೂ, ಏ ಸಾದಿ ಏನಪ್ಪ, ಸಾದಿ ಇದ್ರೆ
ಭಾರಿ ಸಾಧು ಸರ್, ಸಣ್ಣ ಮಕ್ಳು ಬಿಟ್ರು ಆಯ್ತಲ್ಲ ಹ್ಞೂ ಸರ್.
ಹೊರಗೆ ಬಂದ ತಕ್ಷಣ ಸಖತ್ ಖುಷಿ ಆಗ್ಬಿಡ್ತು ಅದಕ್ಕೆ. ನೀನು ಕೊಟ್ಟಿಗೆಯಲ್ಲಿ ಇಟ್ಟಿದ್ದೆಲ್ಲ ಹಂಗೆ ಇದೆ.
ಒಳ್ಳೆ ತೊಟ್ಟು ಪಡೆ ಚೆನ್ನಾಗಿದೆ ಸರ್.
ಏನ್ ರೇಟ್ ಇದು?
ಒಂದು 20 ದಿನ ಟೈಮ್ ಇದೆ ಸರ್ ಇದು.
ಹೆಂಗೆ ರೇಟ್? ರೇಟ್ ಹೆಂಗೆ ಹೋಗ್ತೈತಿ ರೇಟ್ ಬೆಲೆ?
ಸರ್ ಈಗ 48 ಹೇಳ್ತೀನಿ ಸರ್, ಬಂದರೆ ಒಂದು 40 ಆಸುಪಾಸು ಕೊಟ್ಬಿಡ್ತೀನಿ.
ಹಾಂ, ಶಬಾಷ್. 40 ಆಸುಪಾಸು ಜರ್ಸಿ ನೋಡು ಮನ್ಸೂರು, ವಿಡಿಯೋದಲ್ಲಿ ಹೇಳಿದ್ಯಾ, ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ಯಾ, ಬಂದಾಗ ಅವ್ರಿಗೆ ಹೆಚ್ಚು ಕಡಿಮೆ ಮಾಡಬೇಡ.
ಹಾಂ ರೈತರಿಗೆ ಅನುಕೂಲ ಆಗಲಿ ಸರ್. ಇಲ್ಲ ಈಗಲೇ ಬರಲಿ ಸರ್, 40 ಆಸುಪಾಸು ಕೊಟ್ಬಿಡ್ತೀನಿ
ಹಾಂ, ಅರೆ ಅರೆ, ಒಂದು 40 ಆಸುಪಾಸು ಇರ್ತಕ್ಕಂತಹ ತಳಿ ಜರ್ಸಿ. ಚಿನ್ನಾಟ ಆಡ್ತೈತೆ. ಕಟ್ಟು ಕಟ್ಟು ಕಟ್ಟಪ್ಪ ಕಟ್ಟಪ್ಪ, ಬಿಚ್ಕೊಳ್ರಿ ಮನ್ಸರ್. ಇದು ಕ್ರಾಸ್ ಐತಲ್ಲ ಕಂಟ್ರಿ,
ಸರ್. ಇದು ಸ್ಟೆಪ್ನ ಕ್ರಾಸ್ ಬಿಡಿ ಸರ್.
ಕ್ರಾಸ್ ಇದೆ ಕಂಟ್ರಿ ನಮ್ಮ HF.
ಹ್ಞೂ ಸರ್.
ಸೂಲು ಹಲ್ಲು ಹೆಂಗೆ ಏನು?
ಸರ್ ಇದು ಆರಲ್ಲು, ಈಗ ಹಾಕಿದ್ರೆ ಎರಡನೇ ಲೊಕೇಶನ್ ಸರ್ ಇದು.
ಹಾಂ, ಲ್ಯಾಕ್ಟೇಷನು. ಓಕೆ, ಇದು ಸೇಲ್ ಆಯ್ತಾ?
ಎರಡನೇ ಸೋಲ್ ಸರ್.
ಇದು ಇನ್ನು ಸೇಲ್ ಆಯ್ತಾ?
ಸರ್ ಇಲ್ಲ ಸರ್, ಸಿಗೋ ಸರ್, ಒಂದು 20 ದಿನ ಟೈಮ್ ಇದೆ ಸರ್ ಇದು.
ಆಯ್ತಾ, ನಡೀತೈತೆ. ಹ್ಞೂ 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 ಏನು ರೇಟ್ ಹೆಂಗೆ?
ಸರ್ ಇದಕ್ಕೆ 65 ಹೇಳ್ತೀನಿ ಸರ್, ಬಂದರೆ ಒಂದು 60 ಆಸ್ಪಾಸ್ ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ 60 ಆಸುಪಾಸು ಇರ್ತಕ್ಕಂಥ ಕಂಟ್ರಿ HF cross ಇದೆ, ಗಟ್ಟಿ ಇದೆ.
ಇದು ಒಂದು 20 ದಿವಸ ಟೈಮ್ ಇದೆ ಸರ್.
ಹೊರಗಡೆ ಮೇಯಿಸ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ.
ಹಾಂ ನೀವೆಲ್ಲರ ಬಿಟ್ಟು ಮೇಯ್ಸ್ಕೋಬೋದು ಸರ್, ಹಳ್ಳಿ ಮನೆ ಸರ್ ಇದು.
ಇದನ್ನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತೈತೆ. ಆಯಿತು ಮನ್ಸೂರ್, ಇದೇ ಥರ ಕ್ರಾಸ್ ಬ್ರೀಡ್ ಇನ್ನು ಎಷ್ಟಿದಾವೆ ನಿಮ್ಮ ಹತ್ರ?
ಇನ್ನು ಇದೆ ಸರ್, ಇನ್ನೂ 4 ಇದೆ ಸರ್, ಇನ್ನೂ 3 4.
ತೋರಿಸಿ, ಹಂಗೆ ತೋರಿಸಿ, ಟೈಮ್ ಆಗುತ್ತೆ.
ಸಣ್ಣ ರೈತರಿಗೂ ಇದೆ ಸರ್ ನಮ್ಮಲ್ಲಿ.
ಹಾಂ ಹಾಂ,
3, 4.
ಹಾಂ ನೋಡ್ಕೊಂಡು
ಕಟ್ಟೋಡಿ ಈಗ ವ್ಯಾಪಾರ ಬಂದತ್ತಲ್ಲ, ಕಟ್ಟೋಡಿ. ಅಲ್ಲ, ನಾಲ್ಕರ ತೋರ್ಸ್ಬಿಡು.
HF ಅಲ್ಲಿ ಕ್ರಾಸ್ ಇದೆ, ಒಂಥರ ಡಿಂಗಿ ಬ್ರೀಡು ಅಂತಾರಲ್ಲ, ಡಿಂಗಿ ಬ್ರೀಡು, ಡಾಗಿ ಅಂತಾರೆ, ಡಂಗಿ ಅಂತಾರೆ, ಆ ಥರ ಬ್ರೀಡು ಬರುತ್ತೆ ಡಂಗಿ ಬ್ರೀಡ್ HF ಅಲ್ಲಿ ಕ್ರಾಸ್.
ಕ್ರಾಸ್. ಹಾಂ ಇದು ರೈತರಿಗೆ ಉಣ್ಣಕ್ಕೂ ಬರುತ್ತೆ ಸರ್ ಎಲ್ಲ. ಹಾಂ, ಹಾಲಿಗೆ ಬರ್ತದೆ ಸರ್ ಇದು. ಇದು ಆರಲ್ಲಲ್ಲಿದೆ ಸರ್.
ಓಕೆ. ಹ್ಞೂ.
ಇದು ಫಸ್ಟ್ ಲ್ಯಾಕ್ಟೇಷನ್ ಸರ್, ತಲೆ ಬಾಕ್ಸ್ ಕಟ್ಟಿದೆ
ಹಾಂ ಹಾಂ. ಆದಷ್ಟು ನಮ್ಮಲ್ಲಿ ಡಂಗಿ ಬ್ರೀಡ್ಗಳೇನು ತಳಿ ಬರುತ್ತೆ, ಆ ಜಾತಿಗೆ ಸೇರುವಂಥ HF ಅಲ್ಲಿ ಮಿಕ್ಸ್ ಜವಾರಿ ಅಂತ ಅನ್ಬೋದು ನಾವು. ನಮ್ಮ ಕಡೆ ಹೇಳ್ಬೇಕು ಅಂದರೆ ಒಂದು HF ಜವಾರಿ ಕ್ರಾಸಲ್ಲಿ ಇರ್ಬೋದು ಅಂತೇಳಿ.
ಸರ್. ಇದೊಂದು 6ರಿಂದ ಒಂದು 5-6 ಲೀಟ್ರ್ ಹಾಲು ಬರ್ಬೋದು ಸರ್ ಇದು ಈ ಸಲ.
ಹಾಂ ಹಾಂ ಹಾಂ.
ಇನ್ನು ಆರಲ್ಲಲ್ಲಿದೆ ಸರ್.
Okay okay. ಬಂಧುಗಳೇ, ಇದು ಹಸುಗಳಲ್ಲಿ ಮಾಹಿತಿ ನಾವು ಹಂಚುವಾಗ ನೀವು ಕೂಡ ನೇರವಾಗಿ ಬಂದು ಪರಿಶೀಲಿಸುವಂಥ ಮಾತಾಗಬೇಕು. ಆನ್ಲೈನಲ್ಲಿ ಯಾವುದೇ ರೀತಿ ಖರೀದಿ ಬೇಡ, ನೇರ ಭೇಟಿ ಇರಲಿ ಮನ್ಸೂರ್ ಹತ್ರ.
ಹೌದು ಸರ್, ಬನ್ನಿ ಡೈರೆಕ್ಟ್ ನೋಡ್ಕೊಂಡು ಒಯ್ಲಿ ಸರ್.
ರೇಟ್ ಹಂಗೆ ಹಂಗೆ
ಸುಮ್ಮನೆ ಯಾಕೆ ಆನ್ಲೈನ್ ಗೀನ್ಲೈನ್ ವ್ಯವಹಾರ ಬೇಡ ಸರ್.
ನೇರ ಆನ್ಲೈನ್ ಅದೇ ಹೇಳ್ತಿರೋದು, ಆನ್ಲೈನ್ ವ್ಯವಹಾರ ಬೇಡ, ನೇರ ಭೇಟಿ ಇರಲಿ.
ಇಲ್ಲೊಂದು ಕೇಳ, ಇಲ್ಲಿ ನೋಡೋದು ಅಲ್ಲೊಂದು ಆಗೋದು ಬೇಡ ಸರ್.
ರೇಟ್ ಹೇಳ್ಬಿಡ್ರಿ ಮನ್ಸೂರ್.
ಸರ್ ಇದಕ್ಕೆ 65 ಹೇಳ್ತೀನಿ, 60ರ ಆಸುಪಾಸು ಕೊಡ್ತೀನಿ ಸರ್.
65 60 ಆಸುಪಾಸಲ್ಲಿ ಐತಪ್ಪ.
ಹ್ಞೂ
ಓಕೆ, ಆಯಿತು.
ಹಿಂಗ್ ಕರೆದ್ರೆ ಅದು ಹಾಲು ಸೀದಾ ಬರುತ್ತೆ ಕರಿತಾಗದು.
ಯಾವುದು ಬ್ಲ್ಯಾಕು
ಸರ್, ಇದು ಜವಾರಿ ಮಿಕ್ಸ್, HF mix ಇದೆ ಸರ್.
ಮನ್ಸೂರ್? ಕಂಟ್ರಿ ಜವಾರಿನೇ ಕ್ರಾಸ್ ಅನ್ಬಿಡಪ್ಪ ನೀನು, HF ಪದನೇ ತೆಗಿಬೇಡ ಅದು.
ಜವಾರಿ ಕ್ರಾಸ್ ಇದೆ,
ಓಕೆ.
ಜವಾರಿ ಕ್ರಾಸ್ ಇದೆ ಸರ್.
ಹಾಂ,
ಮನೆಗೆ ಉಣ್ಣಕ್ಕೆ ಸರ್, ಸಣ್ಣ ರೈತರಿಗೆ ಚೆನ್ನಾಗಿ ಬರ್ತದೆ ಸರ್.
ಫ್ಯಾಟ್ ಗೀಟಿಗೆ ಪರವಾಗಿಲ್ಲ. ಹಾಂ ಹಾಂ. ಏನು ಒಂದು ರೇಟು?
ಒಂದು 4 ಲೀಟ್ರ್ ಹಾಲು ಬರ್ಬೋದು ಸರ್ ಇದು.
4 ಲೀಟ್ರ್ ಬರ್ಬೋದು.
ಸರ್ ಇನ್ನೂ ಒಂದು 20 ದಿವಸ ತಿಂಗಳು ಟೈಮ್ ಇದೆ ಸರ್ ಇದು.
ಹಾಂ, ರೇಟಲ್ಲಿ ಹೆಂಗೆ ಹೋಗ್ಬೋದು ಹೋದರೆ?
ಸರ್ ರೇಟಲ್ಲಿ ಇದಕ್ಕೆ 36 ಹೇಳ್ತೀನಿ, ಬಂದರೆ 30 ಆಸುಪಾಸು ಕೊಡ್ತೀನಿ
36 36 ಹಂಗೆ ನೋಡ್ರಪ್ಪ, ಈ ಥರ ಇದೆ. ಒಂದು 4 ಲೀಟ್ರು 5 ಲೀಟ್ರ್ ಆಸುಪಾಸು ಹಿಂಗೆ ಸಿಗುವಂಥ ಬ್ರೀಡು ನಿಮಗೆ.
ಸರ್. ಮನೆ ಉಣ್ಣಕ್ಕೋಸ್ಕರ ಉಣ್ಣೋರಿಗೆ ಪಾಡಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ.
ತುಂಬ ಸಾಧು ಗುಣದಾಗೂ ಚೆನ್ನಾಗಿದೆ ಸರ್ ನೋಡಿ.
ಚೆನ್ನಾಗಿದೆ ಬಿಡು ಮನ್ಸು, ಫ್ಯಾಟು ಗಿಟ್ಟು ಹಾಲಿಗೆ ನಿಮಗೆ.
ಹಾಂ, ಸಾಧು ಗುಣದಾಗೂ ಹಂಗೆ ಇದೆ ಸರ್.
ಹಾಂ,
ಮನೆಗೆ ಉಣ್ಣೋರಿಗೆ ಚೆನ್ನಾಗಿದೆ ಸರ್, ದುಂಡು ಕಲಾಗಿದೆ.
ಒಂದು 30-35 ಸಾವಿರ ರೂಪಾಯಿ ಸಿಗುತ್ತೆ ಅಂತೆ.
36,000 ಹೇಳ್ತೀನಿ ಸರ್, ಒಂದು 30ರ ಆಸುಪಾಸು ಕೊಡ್ತೀನಿ
ಹಾಂ, ಆಗಲಿ, ಇಂಥ ಮಧ್ಯ ಮಧ್ಯೆ ಇಂಥ ವಸ್ತುಗಳಿದ್ರೆ ಒಳ್ಳೆಯದು.
ಸರ್. ಇದೊಂದು ಜವಾರಿ ಕ್ರಾಸ್ ಇದೆ ನೋಡಿ
ನೋಡೋಣ ನೋಡೋಣ ಸ್ನೇಹಿತರೆ, 35 ಆಸುಪಾಸು ಒಳ್ಳೇದಲ್ಲ. ಒಂದೊಂದು ಮಧ್ಯೆ ಮಧ್ಯೆ ನೋಡ್ತಿರ್ಬೇಕು ನಾವು ಹಿಂಗೆ ಹಸುಗಳು. ಏ ಹುಷಾರ್ ಚೂರಿತ್ತು.
ಸರ್, ಜವಾರಿ ಕ್ರಾಸ್.
ಜವಾರಿ ಕ್ರಾಸ್ ಇದೆ.
ಇನ್ನೂ ಒಂದು ತಿಂಗಳು ಟೈಮ್ ಇದೆ ಸರ್ ಇದು.
ಮೋಸ್ಟ್ಲಿ ಜವಾರಿ ಹಸುಗೆ ಜರ್ಸಿ ಸಿಮೆನ್ ಹಾಕ್ಸಿರ್ಬೇಕು.
ಇನ್ನು ಮಣಕ ಸರ್, ಇನ್ನು ಇದೆ ಫಸ್ಟ್ ಲ್ಯಾಕ್ಟೇಷನ್ ಇದೆ.
ಮಣ್ಕನ ಇದುವಾ?
ಇನ್ನು ಮಣ ಬಟ್ ಗಬ್ಬಿದೆ ಸರ್, ಒಂದು ತಿಂಗಳು ಟೈಮ್ ಇದೆ ಸರ್.
ಗಬ್ಬ ಒಂದು ತಿಂಗಳು ಟೈಮ್ ಸಿಗುತ್ತೆ ನಿಮಗೆ. ಒಂದು ನನಗನ್ಸುತ್ತೆ ಒಂದು 3 ಲೀಟ್ರ್ 4 ಲೀಟ್ರ್.
3-4 ಲೀಟ್ರ್ ಒಳಗೆ ಬರ್ತಾ ಸರ್.
ಹ್ಞೂ ಒಯ್ಬೋದು.
ಮನೆಗೆ ಒಯ್ಬೋದು.
ಮನೆಗೆ ಏನಾದರೂ ನಿಮ್ಗೆ ಜವಾರಿ ಬೇಕು ಅಥವಾ ಏನಾದರೂ ಅಂದರೆ ಅದಕ್ಕೆ ಅವಕಾಶ ಇದೆ. ಹೇಗಿದೆ ರೇಟು, ಯಾವ ರೀತಿ ಹೋಗ್ತಾ ಇದೆ ಮನ್ಸೂರ್ ರೇಟು?
ಸರ್ ಇದಕ್ಕೊಂದು 30,000 ಹೇಳ್ತೀನಿ.
30,000
ಬಂದರೆ ಒಂದು 1,000 ಹೆಚ್ಚು ಕಡಿಮೆ ಕೊಡ್ತೀನಿ
ಕೊಡೋಣ. 30,000ದ ಹಸುಗಳು ಕೂಡ ಇದ್ದಾವೆ ಅನ್ನೋದು ಗೊತ್ತಾಯ್ತಲ್ಲ. ಜವಾರಿ ಪ್ರಿಯರಿಗೆ, ನಮ್ಗೆ ಜವಾರಿ HF mix ಇರಬೇಕು ಅಂದವ್ರಿಗೆ, ಜರ್ಸಿ ಅನ್ನೋರಿಗೆ.
ಸರ್. ಅವರಿಗೆ ಎಂಥ ಬೀಡ್ ಬೇಕು ಅವ್ರು ಹೇಳಿದರೆ ಅಂಥ ಬೀಡೆ ತಂದು ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
HF Jersey.
Okay, ನೀವು ಯಾವ ಥರ ಬೀಳ್ಬೇಕು ಅದನ್ನು ಕೊಡಿಸ್ತೀರಿ.
ಅಡ್ಡಲ್ಲು. ಹಾಂ
ಸರಿ ಬಾಸ್, ಒಳ್ಳೆಯದು. ಲೊಕೇಶನ್ ಹೇಳಿದ್ವಲ್ಲ ನಿಮಗೆ, ನಮ್ಮ ಮನ್ಸೂರು ಚಾನಲ್ ಏರಿಯಾ ಅಂತಲೂ ಕರೀತಾರೆ ಈ ಕಡೆ. ಅವ್ರಿಗೆ ಫೋನ್ ಮಾಡಿರಿ, ಆದಷ್ಟು ಫೋನ್ ಮಾಡಿ ಅವರಿಗೆ ಬಂದು ಕರ್ಕೊಂಡು ಹೋಗ್ತಾರೆ.
ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಮಾಡಿದ್ರೆ ಸಾಕು ಸರ್.
ನಿಮ್ಗೆ ಹಸು ಬೇಕು ಅಂತ ಹೇಳಿದ್ರೆ ನಿಮ್ಗೆ ತೋರಿಸ್ತಾರೆ. ನೋಡಿರಿ, ನೇರ ಭೇಟಿ ಮಾಡಿರಿ ಆದಷ್ಟು. ಎಲ್ಲವೂ ಕೂಡ ನೋಡಿ ಸೇಲಿಗೆ ಇರುತ್ತೆ, ರೆಡಿ ಇರೋಂಥ ಬ್ರೀಡ್ ತಳಿಗಳು. HF ಅಲ್ಲಿ ಜರ್ಮನ್ ಕಂಟ್ರಿ ಕ್ರಾಸು, ಜರ್ಸಿ ಇದೆ ಒಂದು 40,000 ಹಸು ಪಾಸು. ಇವೆಲ್ಲ ಒಂದು 50, 40, 60 ಹೋಗ್ತಾವ್ರಿ. ಇವೆಲ್ಲವೂ ಕೂಡ ನೋಡ್ತಾ ಇದ್ರಲ್ಲ, ಇವು ಎಲ್ಲ ತಳಿಗಳು ಸೇಲಿಗೆ ರೆಡಿ ಇದೆ. ಅಂದಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ತುಂಬಾ ಶ್ರಮ ಹಾಕಿದರೂ ಒಂದು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇರೋಂಥದ್ದು ಬೇಸರ ತರಿಸುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವೀಡಿಯೋನ. ಇನ್ನೇ ಥರ ವೀಡಿಯೋಗಳು ಏನಾದ್ರು ಬೇಕು ಅಂದರೆ ನಿಮ್ಗೆ ಕಾಲ್ ಮಾಡ್ತೀನಿ. ಹಾಗೆ ಕೃಷಿ ವಿಜ್ಞಾನ ಕೇಂದ್ರದ ವೀಡಿಯೋನೂ ಕೂಡ ನಿನ್ನೆ ಎಲ್ಲ ಮೊನ್ನೆ ಅಪ್ಲೋಡ್ ಮಾಡಿದ್ದೆ, ದಯವಿಟ್ಟು ನೋಡಿ, ಚೆನ್ನಾಗಿದ್ದಾವೆ. ಯಾವ್ಯಾವ ಥರ ಹಸುಗಳು ಎಮ್ಮೆಗಳು ಬಂದಿದ್ದಾವೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. Okay, thank you, thank you so much.